ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಪ್ಲಾಂಟ್ ಟಿಶ್ಯೂಸ್ನಲ್ಲಿ ಪರ್ಮನೆಂಟ್ ಟಿಶ್ಯೂಸ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದರಲ್ಲಿ ಪರ್ಮನೆಂಟ್ ಟಿಶ್ಯೂನಲ್ಲಿ see next six point two point two simple permanent tissue means simple ಅಂದರೆ ಸರಳವಾಗಿರೋದು, ಪರ್ಮನೆಂಟ್ ಅಂದರೆ ಶಾಶ್ವತ, ಟಿಶ್ಯೂಸ್ ಅಂಗಾಂಶ, ಸರಳ ಶಾಶ್ವತ ಅಂಗಾಂಶ. ಏನು ಸಿಂಪಲ್ ಪರ್ಮನೆಂಟ್ ಟಿಶ್ಯೂ ಅಂದರೆ ಸರಳವಾಗಿ ಶಾಶ್ವತವಾಗಿರ್ತಕ್ಕಂಥ ಅಂಗಾಂಶಗಳು ಯಾವುದು, ಅದರ ಕೆಲಸ ಏನು ಅಂತೇಳಿ ನೋಡೋಣ. A few layers of cells form the basic packing tissue. Few layers of cells, ಕೆಲವು ಪದರದಲ್ಲಿರ್ತಕ್ಕಂತಹ ಜೀವಕೋಶಗಳು ಮೂಲ ಜೋಡಣೆಯ ಅಂಗಾಂಶವನ್ನು ರೂಪಿಸುತ್ತೆ. ಫ್ಯೂ ಲೇಯರ್ ಆಫ್ ಸೆಲ್ಸ್, ಕೆಲವು form the basic packing tissue. Basic packing ಅಂದರೆ ಮೂಲ ಜೋಡಣೆ ಅಂಗಾಂಶವನ್ನು ರೂಪಿಸುತ್ತೆ. ಅಂದರೆ ಕೆಲವು ಪದರದಲ್ಲಿರುವ, ಫ್ಯೂ ಲೇಯರ್ಸ್ ಅಂದರೆ ಪದರ, ಫ್ಯೂ ಲೇಯರ್ಸ್ ಕೆಲವು ಪದರದಲ್ಲಿರುವ ಸೆಲ್ಸ್ ಅಂದರೆ ಜೀವಕೋಶಗಳು, ಫಾರ್ಮ್ಸ್ ಕೆಲವು ಪದರದಲ್ಲಿರುವ ಜೀವಕೋಶಗಳು ಫಾರ್ಮ್ ಏನು the basic packing ಮೂಲ ಜೋಡಣೆಯ ಅಂಗಾಂಶವನ್ನು ರೂಪಿಸುತ್ತೆ. This tissue is parenchyma. ಇಂಥ ಒಂದು ಅಂಗಾಂಶವನ್ನು ಏನಂತ ಕರಿತೀವಿ? ಪ್ಯಾರನ್ಕೈಮಾ ಅಂತೇಳಿ ಕರಿತೀವಿ. A type of permanent tissue. ಈ ಪ್ಯಾರನ್ಕೈಮಾ ಅನ್ನೋದು ಒಂದು ವಿಧದ ಶಾಶ್ವತ ಅಂಗಾಂಶವಾಗಿದೆ. ಪರ್ಮನೆಂಟ್ ಟಿಶ್ಯೂನಲ್ಲೇ ಇದು ಸಿಂಪಲ್ ಪರ್ಮನೆಂಟ್ ಟಿಶ್ಯೂ. ಆ ಸಿಂಪಲ್ ಪರ್ಮನೆಂಟ್ ಟಿಶ್ಯೂನಲ್ಲೇ ಯಾವುದು ಯಾವುದು simple permanent tissue? Parenchyma is a one of the type of permanent tissue. It consisting of relatively unspecialised cells with thin cell walls. ಯಾವ ರೀತಿ ಇರುತ್ತೆ ಇದು? ಇದು ಸಾಮಾನ್ಯವಾಗಿ ಸಾಪೇಕ್ಷವಾಗಿ ಯಾವುದೇ ವಿಶೇಷತೆ ಇಲ್ಲದೆ ತೆಳುವಾದ ಕೋಶ ಭಿತ್ತಿ ಅಂದರೆ ಸೆಲ್ ವಾಲ್ ಇರುವ ಜೀವಕೋಶಗಳನ್ನು ಹೊಂದಿರುತ್ತೆ. ಈ ಪ್ಯಾರನ್ಕೈಮಾ ಅನ್ನೋದೇನು? It consisting of relatively unspecialised, ಯಾವುದೇ ವಿಶೇಷತೆ ಇಲ್ಲ ಅಂತಹ ಜೀವಕೋಶಗಳಿದ್ದು unspecialised cells with thin cell wall, ತೆಳುವಾದ ಕೋಶ ಭಿತ್ತಿಯ ಜೀವಕೋಶಗಳನ್ನು ಹೊಂದಿರುತ್ತೆ. They are live cells. They are usually loosely packed. ಇವು ಜೀವಂತ ಜೀವಕೋಶಗಳಾಗಿದೆ. They are live cells. ಇದು ಜೀವಂತವಾದಂತಹ ಜೀವಕೋಶಗಳು. ಯಾವುದು? ಸಿಂಪಲ್ ಪರ್ಮನೆಂಟ್ ಟಿಶ್ಯೂ ಆದಂತಹ parenchyma is one of the living cell and is unspecialised cells with thin cell wall and they are usually loosely packed. ಈ ಪ್ಯಾರನ್ಕೈಮಾ ಸಾಮಾನ್ಯವಾಗಿ ಏನು ಈ ಅಂಗಾಂಶದ ಜೀವಕೋಶಗಳು ಸಾಮಾನ್ಯವಾಗಿ ಸಡಿಲವಾಗಿ ಜೋಡಣೆ ಹೊಂದಿರುತ್ತೆ. They are loosely packed. Parenchyma ಏನು ಲೂಸ್ಲಿ ಪ್ಯಾಕ್ಡ್, ತುಂಬ ಸಡಿಲವಾಗಿ ಜೋಡಣೆ ಆಗಿರುತ್ತೆ. So that large spaces between cells are found in this tissue. So that large spaces ತುಂಬ ಸಡಿಲವಾಗಿ ಜೋಡಣೆ ಆಗಿರುತ್ತಲ್ವ, ಹಾಗಾಗಿ ಕೋಶಗಳ ನಡುವೆ ದೊಡ್ಡ ಖಾಲಿ ಜಾಗಗಳು ಕಂಡುಬರುತ್ತೆ. ಸೊ that large spaces, ದೊಡ್ಡ, ಲಾರ್ಜ್ ಅಂದರೆ ಸ್ಪೇಸಸ್ ಅಂದರೆ ದೊಡ್ಡ ಖಾಲಿ ಜಾಗ, ಬಿಟ್ವೀನ್ ಸೆಲ್ಸ್ ಜೀವಕೋಶಗಳ ನಡುವೆ ಏನು ದೊಡ್ಡ ಖಾಲಿ ಜಾಗಗಳು ಕಂಡುಬರುತ್ತೆ. ಇದನ್ನು ಇಂಟರ್ ಸೆಲ್ಯುಲಾರ್ ಸ್ಪೇಸಸ್ ಅಂತಲೂ ಸಹ ಕರೀತಾರೆ. ಜೀವಕೋಶಗಳ ನಡುವೆ ಕಂಡುಬರುವಂತಹ ಖಾಲಿ ಜಾಗವನ್ನು intercellular spaces are found in this tissue. ಆಯಿತಾ? ಫಿಗರ್ ಸಿಕ್ಸ್ ಪಾಯಿಂಟ್ ಫೋರ್ ಎನಲ್ಲಿ ಕೊಟ್ಟಿದ್ದಾರೆ ಪ್ಯಾರನ್ಕೈಮಾ ಟಿಶ್ಯೂ ಹೇಗಿರುತ್ತೆ ಅಂತೇಳಿ ನೋಡೋಣ ಒಂದ್ಸಲ. ಇದೆ ನೋಡಿ ಇಂಟರ್ಸೆಲ್ಯುಲಾರ್ ಸ್ಪೇಸ್, ಇದೇ ಪ್ಯಾರನ್ಕೈಮಾ ನೋಡಿ. ಇದು ತುಂಬ ಸೆಲ್ ವಾಲ್ನ ಕೋಶ ಭಿತ್ತಿಯನ್ನು ಹೊಂದಿದೆ ಮತ್ತು ಏನು ಸ್ಪೆಷಲೈಸ್ಡ್ ವಿಶೇಷವಾದಂತಹ ಏನು ಇರೋದಿಲ್ಲ. ಆದರೆ ಇದು ಒಂದು ಪರ್ಮನೆಂಟ್ ಟಿಶ್ಯೂ ಆಗಿದ್ದು ಸಡಿಲವಾಗಿ ದೊಡ್ಡ ದೊಡ್ಡ ಖಾಲಿ ಜಾಗ ಅಂದರೆ ಇಲ್ಲಿದೆಯಲ್ಲ ನೋಡಿ ಎಷ್ಟು ಸ್ಪೇಸಸ್ ಇದೆ, ದೊಡ್ಡ ದೊಡ್ಡ ಖಾಲಿ ಜಾಗವನ್ನು ಹೊಂದಿದ್ದು ಇಂಟರ್ ಸೆಲ್ಯುಲಾರ್ ಸ್ಪೇಸ್, ಒಂದು ಕೋಶದಿಂದ ಮತ್ತೊಂದು ಕೋಶಕ್ಕೆ ಜಾಗ ಇದೆ. ಇಲ್ಲಿ ಮಧ್ಯೆ ಮಧ್ಯೆ ಸ್ಪೇಸಸ್ ಇದೆ ನೋಡಿ, ಇಂಟರ್ ಸೆಲ್ಯುಲಾರ್ ಸ್ಪೇಸ್ ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ ಇದೆ, ಆಯ್ತಾ? ಈ ರೀತಿ ದೊಡ್ಡದಾದ ಖಾಲಿ ಜಾಗಗಳನ್ನು ಹೊಂದಿರುತ್ತೆ. ಜೀವಕೋಶಗಳ ನಡುವೆನೂ ಖಾಲಿ ಜಾಗ ಇರುತ್ತೆ. This tissue provides support to plant and also stores food. ಹಾಗಾದರೆ ಸಿಂಪಲ್ ಪರ್ಮನೆಂಟ್ ಟಿಶ್ಯೂ ಆದಂತಹ ಈ ಪ್ಯಾರನ್ಕೈಮಾದ ಫಂಕ್ಷನ್ ಏನು? This tissue provides, ಈ ಒಂದು ಅಂಗಾಂಶ ಏನನ್ನು ಪ್ರೊವೈಡ್ ಮಾಡುತ್ತೆ? ಸಪೋರ್ಟ್ ಟು the plant. ಸಸ್ಯಗಳಿಗೆ ಈ ಅಂಗಾಂಶವು ಆಧಾರವನ್ನು ಒದಗಿಸುತ್ತೆ. ಸಪೋರ್ಟ್ ಅಂದರೆ ಆಧಾರ. ಪ್ಯಾರನ್ಕೈಮಾ ಟಿಶ್ಯೂ ಸಸ್ಯಕ್ಕೆ ಏನನ್ನು ಒದಗಿಸುತ್ತೆ? Support. This tissue provides support to the plant and also stores food. ಅದಲ್ಲದೆ ಏನು ಆಹಾರ ಸಂಗ್ರಹಿಸುತ್ತದೆ. ಸಿಂಪಲ್ ಪರ್ಮನೆಂಟ್ ಟಿಶ್ಯೂನಲ್ಲಿ ಒಂದಾದಂತಹ ಒಂದು ಅಂಗಾಂಶ ಅದು ಪ್ಯಾರನ್ಕೈಮಾ. ಈ ಪ್ಯಾರನ್ಕೈಮಾ ಅನ್ನೋದು ಇಂಟರ್ಸೆಲ್ಯುಲಾರ್ ಸ್ಪೇಸನ್ನು ಹೊಂದಿದ್ದು ಪ್ಲಾಂಟ್ಸ್ಗೆ ಏನು ಸಪೋರ್ಟನ್ನು ನೀಡಿ ಆಹಾರವನ್ನು, ಫುಡ್ಡನ್ನು ಸ್ಟೋರ್ ಮಾಡುತ್ತೆ. ಇನ್ ಸಮ್ ಸಿಚುವೇಶನ್, ಕೆಲವೊಂದು ಸಂದರ್ಭಗಳಲ್ಲಿ it contains chlorophyll and perform photosynthesis. ಕೆಲವೊಂದು ಸಂದರ್ಭಗಳಲ್ಲಿ ಇದು ಏನು ಮಾಡುತ್ತೆ?
ಈ ಅಂಗಾಂಶವು ಕ್ಲೋರೋಫಿಲನ್ನು ಹೊಂದಿದ್ದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸಿದರೆ chlorophyll, it contains chlorophyll and perform photosynthesis. ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸುತ್ತೆ. ಕ್ಲೋರೋಫಿಲ್ ಇದೆ ಅಂದರೆ ಅಲ್ಲಿ ದ್ಯುತಿ ಸಂಶ್ಲೇಷಣೆ ನಡೆಯುತ್ತೆ ಅಂತಲೇ ಅಲ್ವಾ? ಸಸ್ಯಗಳಲ್ಲಿ ಸಂಶ್ಲೇಷಣೆ ನಡೆಯೋದೇ ಕ್ಲೋರೋಫಿಲ್ ಪತ್ರ ಹರಿತಿನ ಸಹಾಯದಿಂದಲೇ. ಸೊ ಹಾಗಾಗಿ ಪ್ಯಾರನ್ಕೈಮಾವು ಸಹ ಕ್ಲೋರೋಫಿಲನ್ನು ಹೊಂದಿದ್ದು ಕೆಲವೊಂದು ಸಂದರ್ಭಗಳಲ್ಲಿ ಫೋಟೋಸಿಂಥಸಿಸನ್ನು ನಡೆಸುತ್ತೆ. And then it is called chlorenchyma. ಇಂಥ ಒಂದು ಕಾರ್ಯ ನಡೆಸುತ್ತಲ್ಲ ಪ್ಯಾರನ್ಕೈಮಾ, ಕೆಲವೊಂದ್ಸಲ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೆಸುತ್ತಲ್ವ ಕ್ಲೋರೋಫಿಲನ್ನು ಹೊಂದಿದ್ದು. ಹಾಗಾಗಿ ಇದನ್ನು ಏನಂತ ಕರೀತಾರೆ? ಕ್ಲೋರನ್ಕೈಮಾ. ಕ್ಲೋರೋಫಿಲನ್ನು ಹೊಂದಿದ್ದು ದ್ಯುತಿ ಸಂಶ್ಲೇಷಣಾ ಕ್ರಿಯೆಯನ್ನು ನಡೆಸಿದರೆ, ಯಾವಾಗ ಇದು ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೆಸುತ್ತೆ ಆಗ ಅದನ್ನು ಏನಂತ ಕರಿತೀವಿ? ಕ್ಲೋರನ್ಕೈಮಾ. ಪ್ಯಾರನ್ಕೈಮಾ ಇದ್ದಿದ್ದು ಏನಂತ ಆಗುತ್ತೆ? ಕ್ಲೋರನ್ಕೈಮಾ ಆಗಿ ಪರಿವರ್ತನೆ ಆಗುತ್ತೆ. ಕ್ಲೋರನ್ ಅಂದರೆ ಬಣ್ಣವನ್ನು ಹೊಂದಿದಂತಹ ಪ್ಯಾರನ್ಕೈಮಾ ಆಗಿ. ಅಂದರೆ ಅದು ಪ್ಯಾರನ್ಕೈಮಾ ತನ್ನ ಕೆಲಸವನ್ನು ಮಾಡ್ತಿರುತ್ತೆ, ಆದರೆ ಕೆಲವೊಂದು ಸಂದರ್ಭಗಳಲ್ಲಿ, ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಕ್ಲೋರೋಫಿಲನ್ನು ಹೊಂದಿದ್ದು ಫೋಟೋಸಿಂಥಸಿಸ್ನ ನಡೆಸಿದ್ರೆ ಆಗ ಅದನ್ನು ಏನಂತ ಕರಿತೇವೆ? It is called chlorenchyma. ಆಯಿತಾ? What is chlorenchyma ಅಂದರೆ the parenchyma contains chlorophyll and perform photosynthesis, it is called chlorenchyma ಅಂತೇಳಿ ಬರಿಬೇಕು. ಓಕೆನಾ? ಪ್ಯಾರನ್ಕೈಮಾವು ಕ್ಲೋರನ್ಕೈಮಾವನ್ನು ಹೊಂದಿದ್ದು ದ್ಯುತಿ ಸಂಶ್ಲೇಷಣೆಯನ್ನು ನಡೆಸಿದ ಸಂದರ್ಭದಲ್ಲಿ ಅದನ್ನು ಕ್ಲೋರನ್ಕೈಮಾ ಎಂದು ಕರೆಯಲಾಗುತ್ತದೆ. ಅರ್ಥ ಆಯ್ತಾ? See next, in aquatic plants. ಅದೇ ರೀತಿ ಜಲಸಸ್ಯಗಳು, ಅಕ್ವಾಟಿಕ್ ಅಂದರೆ ನೀರಿನಲ್ಲಿ ವಾಸಿಸುವ ಸಸ್ಯಗಳು, ನೀರಿನ ಒಳಗಡೆ ಸಸ್ಯಗಳಿವೆ. A large air cavities are present in parenchyma. ನೀರಿನಲ್ಲಿ ಜಲಸಸ್ಯಗಳು ಲಾರ್ಜ್ ಏರ್ ಕ್ಯಾವಿಟೀಸ್ನ ಹೊಂದಿರುತ್ತಂತೆ. ನೀರಿನಲ್ಲಿ ವಾಸಿಸುವಂಥ ಜಲಸಸ್ಯ ದೊಡ್ಡ ಗಾಳಿ ಗಾಳಿ ಚೀಲಗಳಿದ್ದು, ಏರ್ ಕ್ಯಾವಿಟೀಸ್ ಗಾಳಿಯನ್ನು ತುಂಬಿಕೊಳ್ಳೋಕೆ ಏರ್ ಕ್ಯಾವಿಟೀಸ್ ಗಾಳಿ ಚೀಲಗಳಿದ್ದು are present in parenchyma to give buoyancy to the plants to help them float. ನೀರಿನಲ್ಲಿ ವಾಸಿಸುವಂತಹ ಜಲಸಸ್ಯಗಳೇನು ದೊಡ್ಡ ಗಾಳಿ ಗಾಳಿಯ ಗಾಳಿ ಚೀಲಗಳನ್ನು ಹೊಂದಿದ್ದು ಸಸ್ಯಗಳು ತೇಲಲು ಸಹಾಯಕವಾಗುವಂತೆ ಸಂಪ್ಲವನ ಶಕ್ತಿ, ಬೊಯಾನ್ಸಿ ಅಂದರೆ ತೇಲೋದಕ್ಕೆ, ಮೇಲೆ ನೀರಿನ ಮೇಲೆ ತೇಲತ್ತಲ್ವ ಈ ಕಮಲದ ಗಿಡದ ಎಲೆಗಳು ನೋಡಿ, ಕೆಲವೊಂದು ಸಸ್ಯದ ಎಲೆಗಳು ನೀರಿನ ಮೇಲೆ ತೇಲ್ತಿರುತ್ತೆ. ಅದನ್ನು ಬೊಯಾನ್ಸಿ, ಸಂಪ್ಲವನ ಶಕ್ತಿ ಅಂತ ಹೇಳಿ ಕರೀತಾರೆ. ಅರ್ಥ ಆಯ್ತಾ? ಅಂದರೆ in aquatic plants large air cavities, ನೀರಿನಲ್ಲಿ ವಾಸಿಸುವ ಜಲಸಸ್ಯಗಳಲ್ಲಿ ದೊಡ್ಡದಾದ ಗಾಳಿ ಚೀಲಗಳಿದ್ದು are present in parenchyma to give buoyancy. Parenchyma ಆ ಸಸ್ಯಗಳಿಗೆ ಏನನ್ನು ನೀಡುತ್ತೆ? ಬೊಯಾನ್ಸಿಯನ್ನು, ಸಂಪ್ಲವನವನ್ನು ನೀಡುತ್ತೆ. ಹೇಗೆ? To the plants to help them float. ನೀರಿನ ಮೇಲೆ ತೇಲಲು ಸಹಾಯಕವಾಗುವಂತೆ ಬೊಯಾನ್ಸಿಯನ್ನು ನೀಡುತ್ತೆ. ಹೇಗೆ ನೀರಿನ ಮೇಲೆ ತೇಲುತ್ತೆ ಅಂದರೆ ಗಾಳಿ ಚೀಲಗಳಿರುತ್ತೆ. ಮೊದಲೇ ಇದು ದೊಡ್ಡ ದೊಡ್ಡದಾದ ಖಾಲಿ ಜಾಗ ಒಂದಿರುತ್ತಲ್ವ ಪ್ಯಾರನ್ಕೈಮಾ ಸೆಲ್ಸು, ಆ ಖಾಲಿ ಜಾಗದಲ್ಲೆಲ್ಲ ನೀ ಗಾಳಿ ತುಂಬಿಕೊಂಡಿರುತ್ತೆ. ಆ ಗಾಳಿ ಏನು ಮಾಡುತ್ತೆ? ಗಾಳಿ ಇರೋದ್ರಿಂದ ನೀರಿನ ಮೇಲೆ ಆ ಎಲೆಗಳು ತೇಲೋದಕ್ಕೆ ಸಹಾಯ ಆಗುತ್ತೆ. They help them the plants to help them float. ನೀರಿನಲ್ಲಿ ತೇಲಲು ಈ ಪ್ಯಾರನ್ಕೈಮಾ ಸಹಾಯ ಮಾಡುತ್ತೆ. ಗೊತ್ತಾಯ್ತಾ? Such parenchyma type is called aerenchyma. ನೋಡಿ, ಪ್ಯಾರನ್ಕೈಮಾದಲ್ಲಿ ಎಷ್ಟು ಟೈಪ್ಸ್ ಆಯಿತು. Parenchyma is one of the simple permanent tissue. This parenchyma is changes its function. Chlorenchyma and aerenchyma. Chlorenchyma, when the parenchyma contains chlorophyll and perform photosynthesis, is called a chlorenchyma, and the parenchyma um, present in plants in large air cavities and to give buoyancy to the plants helps to float them. This type of parenchyma is called a aerenchyma. ಈ ಪ್ಯಾರನ್ಕೈಮಾ ಇದ್ದಿದ್ದು ಕ್ಲೋರೋಫಿಲನ್ನು ಹೊಂದಿದ್ದು ಫೋಟೋಸಿಂಥಸಿಸ್ ಮಾಡಿದ್ರೆ ಅದನ್ನು ಕ್ಲೋರನ್ಕೈಮಾ ಅಂತಾರೆ. ಅದೇ ರೀತಿ ಪ್ಯಾರನ್ಕೈಮಾ ಸಸ್ಯಗಳಿಗೆ ಪ್ಲವನ ಶಕ್ತಿಯನ್ನು, ಅಂದರೆ ಆ ಸಸ್ಯಗಳು ಗಾಳಿ ಚೀಲಗಳನ್ನು ಗಾಳಿಯನ್ನು ತುಂಬಿಕೊಂಡು ನೀರಿನ ಮೇಲೆ ತೇಲೋದಕ್ಕೆ ಸಹಾಯ ಮಾಡುವಂತೆ ಮಾಡಿದಾಗ ಈ ಪ್ಯಾರನ್ಕೈಮಾ ಇದ್ದಿದ್ದು ಏರನ್ಕೈಮಾ ಆಗಿ ಪರಿವರ್ತನೆ ಆಗುತ್ತೆ. The parenchyma of stems and roots also stores nutrients and water. ಇದಲ್ಲದೆ ಪ್ಯಾರನ್ಕೈಮಾ ಏನು ಮಾಡುತ್ತೆ? ಕಾಂಡ ಮತ್ತು ಬೇರುಗಳಲ್ಲಿ ಪ್ಯಾರನ್ಕೈಮಾ ಅಂಗಾಂಶವು ಪೋಷಕಾಂಶಗಳು ಮತ್ತು ನೀರನ್ನು ಸಂಗ್ರಹಿಸಿ ಇಡುತ್ತದೆ. ನೋಡಿ, a parenchyma the parenchyma of stems, ಪ್ಯಾರನ್ಕೈಮಾದ stems ಕಾಂಡಗಳು ಮತ್ತು ಆ್ಯಂಡ್ ರೂಟ್ಸ್ ಬೇರುಗಳು also stores nutrients and water. Nutrients ಅಂದರೆ ಪೋಷಕಾಂಶಗಳು. ಈ ಪ್ಯಾರನ್ಕೈಮಾದ ಕಾಂಡ ಮತ್ತು ಬೇರುಗಳು ಏನನ್ನ ಸಂಗ್ರಹಿಸಿ ಇಡುತ್ತೆ? ನೀರು ಮತ್ತು ಪೋಷಕಾಂಶಗಳನ್ನು ಸಂಗ್ರಹಿಸಿ ಇಡುತ್ತದೆ. ಅರ್ಥ ಆಯ್ತಾ? ಇದೇ ನೋಡಿ ಪ್ಯಾರನ್ಕೈಮಾದ ಚಿತ್ರ.
Various type of simple tissue. Simple ಟಿಶ್ಯೂನಲ್ಲಿ first one parenchyma. ಅರ್ಥ ಆಯ್ತಾ? ಕೋಲನ್ ಕೈಮಾ ಇದೆ, ಅದೇ another type of simple permanent tissue. Simple permanent ಟಿಶ್ಯೂನಲ್ಲಿ ಇದೊಂದು ಟೈಪ್ಸ್. ಅದರಲ್ಲಿ ಪ್ಯಾರನ್ಕೈಮ್. ಪ್ಯಾರನ್ಕೈಮ್ ಅದು ಇದು ಚಿತ್ರ. ಲಾರ್ಜ್ ಇಂಟರ್ಸೆಲ್ಯುಲರ್ ಸ್ಪೇಸ್ ಇರುತ್ತೆ, ಹೇರ್ ಹೇರನ್ನು ಫಿಲ್ ಮಾಡ್ಕೊಳ್ಳುತ್ತೆ, ಮತ್ತು ಕ್ಲೋರೋಫಿಲ್ ಇದ್ದು ಕ್ಲೋ ಫೋಟೋಸಿಂಥಸಿಸ್ ಮಾಡುತ್ತೆ. ಆವಾಗ ಇದರ ನೇಮು ಒಂದು ಕ್ಲೋರನ್ ಕೈಮ ಆಗುತ್ತೆ, ಒಂದು ಏರನ್ ಕೈಮ ಆಗುತ್ತೆ. ಆ್ಯಂಡ್ ಆಲ್ಸೋ it stores ಎಲ್ಲಿ ಸ್ಟೆಮ್ಸ್ ಮತ್ತು ರೂಟ್ಸಲ್ಲಿ it also stores nutrients and water. ಇದಿಷ್ಟು the functions of parenchyma tissue is one of the simple permanent tissue. ಸರಳ ಶಾಶ್ವತ ಅಂಗಾಂಶದ ಒಂದು ವಿಧವಾದಂತಹ ಪ್ಯಾರನ್ಕೈಮಾದ ಕಂಪ್ಲೀಟ್ ಫಂಕ್ಷನ್ ಆ್ಯಂಡ್ ಅದರ ಸ್ಟ್ರಕ್ಚರ್. ಆಯ್ತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ another type of simple permanent ಟಿಶ್ಯೂನ discuss ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಮಾಡಿ. ಆ್ಯಂಡ್ ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ನಾನು ಹಾಕ್ತಕ್ಕಂಥ ಕ್ಲಾಸಸ್ಸು ಅವ್ರಿಗೆ ಈಸಿಯಾಗಿ ಸ ಡಿಸ್ ಬಂದ್ಬಿಡುತ್ತೆ ಸಬ್ಸ್ಕ್ರಿಪ್ಷನಲ್ಲಿ, ಅವ್ರು ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಆ್ಯಂಡ್ ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ನ ಇಟ್ಕೊಂಡು ಟೂ ತ್ರೀ ಟೈಮ್ಸ್ ಇದನ್ನು ಓದಿ ಅಂಡರ್ಲೈನ್ ಮಾಡ್ಕೊಳ್ಳಿ. ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಪ್ಲೇಲಿಸ್ಟ್ ಚೆಕ್ ಮಾಡಿದ್ರೆ ಕಂಪ್ಲೀಟ್ ಲೆಸನ್ಸ್ದು ಒಂದು ವೀಡಿಯೋಸ್ ಎಲ್ಲ ಸಿಕ್ಬಿಡುತ್ತೆ. ಆ್ಯಂಡ್ ನೆಕ್ಸ್ಟ್ ಡೇ ಹೋಗಿ ಏನು ನೀವು ಆಡಿಯೋನ ಕೇಳಿಸ್ಕೊಂಡಿರ್ತೀರ ನಿಮ್ಮ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿ, ಆಗ ಮೆಮೊರೀಸನ್ನ ಲಾಸ್ ತುಂಬ ಲಾಂಗ್ ಉಳಿಯುತ್ತೆ. ಆ್ಯಂಡ್ ಎವ್ರಿ ಟೈಮ್ ನೀವು ಬ್ಯಾಟ್ ಮಾಡೋ ಅವಶ್ಯಕತೆ ಇರಲ್ಲ. ಸೈನ್ಸಲ್ಲಿ text book reading is the better way of learning. So text ಬುಕ್ನ ಒಂದು ಟೂ ತ್ರೀ ಟೈಮ್ಸ್ ಓದಿ, ಓಕೆನಾ? Okay my dear student, homework ಕ್ವಶನ್ಸ್ನ ತೊಗೊಳ್ಳಿ. Write the type of uh, simple permanent tissue. What is the what is the type of sim permanent sorry name the type of simple permanent tissue. ಯಾವುದು ಸರಳ ಶಾಶ್ವತ ಅಂಗಾಂಶದ ಒಂದು ವಿಧ ಯಾವುದು? And write a short note on write a short note on Short note on the function of parenchyma. ಪ್ಯಾರನ್ಕೈಮಾದ ಫಂಕ್ಷನ್ನ ಶಾರ್ಟ್ ನೋಟಲ್ಲಿ ಬರಿಬೇಕು. And draw a structure of parenchyma. ಪ್ಯಾರನ್ಕೈಮಾದ ಚಿತ್ರ ಬರೀರಿ. And then define chlorenchyma. Chlorenchyma ಅಂದ್ರೇನು ಆ್ಯಂಡ್ ಡಿಫೈನ್ ಏರನ್ಕೈಮಾ. ಇದಿಷ್ಟು. ಇನ್ನು ಪ್ಯಾರನ್ಕೈಮಾ ಫಂಕ್ಷನಲ್ಲೇ ಇದು ಏನನ್ನು ಸ್ಟೋರ್ ಮಾಡುತ್ತೆ, ಅದು ಯಾವ ರೀತಿ ಎಲ್ಲಿ ಕಂಡು ಬರುತ್ತೆ, ಏನೇನು ಹೊಂದಿರುತ್ತೆ, ಇದು ಲಾರ್ಜ್ ಸ್ಪೇಸ್ ಇರುತ್ತೆ, ಎಲ್ಲಿ ಕಂಡು ಬರುತ್ತೆ ಇದು ಅಂದರೆ, ಆ್ಯಂಡ್ ಅದ್ರ ಫಂಕ್ಷನ್ ಅಂದರೆ ಇಲ್ಲೇ ಬರೆದ್ಬಿಡ್ಬೇಕು. Parenchyma give a support to the plant and store food and also ಎಲ್ಲಿ ಫುಡ್ಡನ್ನು ಸ್ಟೋರ್ ಮಾಡುತ್ತೆ, ವೇರ್ the the parenchyma. ಹ್ಞೂ ಅದನ್ನು ನೀವೇ ರೈಟ್ ಎ ಶಾರ್ಟ್ ನೋಟಲ್ಲೇ ಬರೆದ್ಬಿಡಿ. Write the function of write the function of parenchyma, write a short note on parenchyma function, functions of parenchyma ಅಂದರೆ ಅದು ಪ್ಯಾರನ್ಕೈಮಾ ಇಲ್ಲಿ it consist of relatively unspecialised cells, thin cell wall ಇರುತ್ತೆ and they are usually loosely pack ಆಗಿರುತ್ತೆ and give support and store food. ಇದಿಷ್ಟು ಬರೀರಿ. ಆ್ಯಂಡ್ ಶಾರ್ಟ್ ನೋಟ್ ಡಿಫೈನ್ ಅನ್ನೋದಕ್ಕೆ ಕ್ಲೋರಂಕೈಮಾ ಅಂದ್ರೇನು ಆ್ಯಂಡ್ ಏರನ್ಕೈಮಾ ಅಂದ್ರೇನು ಬರೀ, ಅರ್ಥ ಆಯ್ತಾ? ಓಕೆ, ಇದಿಷ್ಟು ಹೋಮ್ವರ್ಕ್ ಕ್ವಶನ್. ನೀವೇ ಈಸಿಯಾಗಿ ಆನ್ಸರ್ ಮಾಡ್ಬೋದು ಅನ್ಕೋತೀನಿ. ಏನಾದ್ರು ಡೌಟ್ಸ್ ಇತ್ತು ಅರ್ಥ ಆಗಲಿಲ್ಲ ಅಂದರೆ ಕಾಮೆಂಟ್ ಮಾಡಿ, ಡಿಸ್ಕ್ರಿಪ್ಷನ್ ಕಾಮೆಂಟ್, ಓಕೆನಾ? Okay, thank you.